ಇವತ್ತಿನ ವಿಡಿಯೋದಲ್ಲಿ ಬದನೆಕಾಯಿ ಎಣ್ಗಾಯಿ ಗೊಜ್ಜನ್ನ ಸಿಂಪಲಾಗಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಯಾವುದೇ ರೀತಿ ರುಬ್ಬುವ ಅವಶ್ಯಕತೆ ಇಲ್ಲ. ಇದನ್ನು ರೊಟ್ಟಿ ಜೊತೆಗೆ ತಿಂತಾ ಇದ್ರೆ ಎಷ್ಟು ರೊಟ್ಟಿ ತಿಂತೀವಿ ಗೊತ್ತಾ? ಅದರಲ್ಲೂ ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ಜೊತೆಗೆ. ಸೊ ಇದನ್ನು ಇಷ್ಟಪಡದೇವ್ದವ್ರು ಯಾರೂ ಇಲ್ಲ, ಪಡಲ್ಲ ಅಂತ ಅಂದರೆ ಅವರಂಥ ದಡ್ರು ಇನ್ನೊಬ್ರಿಲ್ಲ ಅಂತ ಹೇಳ್ತೀನಿ. ಸೊ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬಹುದು. ಮೊದಲಿಗೆ ಒಂದು ಕಪ್ಪಾಗುವಷ್ಟು ಕಡಲೆಕಾಯಿ ಹುರ್ಗಡ್ಲೆ ಹುರ್ಕೊಂಡು ಸೈಡ್ಗೆ ಎತ್ತಿಟ್ಕೊಳ್ಳಿ. ಇವಾಗ ಒಂದು ಬಾಂಡಿಗೆ ಎಣ್ಣೆ ಹಾಕ್ಕೊಳ್ಳಿ. ಅದೇ ಪ್ಯಾನ್ಗೆ ಬದನೆಕಾಯಿ ನಾನಿಲ್ಲಿ ಸಣ್ಣ ಸಣ್ಣ ತಗೊಂಡಿದ್ದೀನಿ, ಎಳೆ ಬದನೆಕಾಯಿ. ಹುಳ ಇದೆಯೋ ಇಲ್ವೋ ನೋಡಿಕೊಂಡು ನಾಲ್ಕು ಹೋಳು ಮಾಡಿ ಅದನ್ನು ನೀರಲ್ಲಿ ನೆನೆ ಹಾಕಿ. ಇವಾಗ ಆ ಎಣ್ಣೆಗೆ ಈ ಬದನೆಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕಲರು ಚೇಂಜ್ ಆಗಬೇಕು, ಸರಿನಾ? ಇವಾಗ ಮಸಾಲೆ ಗಿಸಾಲೆ ಏನು ಬೇಡ, ಸಿಂಪಲಾಗಿ ರುಬ್ಬೋದಿಕ್ಕೆ ನಾನಿಲ್ಲಿ ಹುರ್ಗಡ್ಲೆ ಕಡಲೆಕಾಯಿ ಹುರ್ಕೊಂಡಿದ್ದೆ ಅಲ್ವಾ, ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ, ಒಂದೆರಡು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಮೇಯ್ನಾಗಿ ಬೇಕಾಗಿರೋ ಅಂಥದ್ದು ಉತ್ತರ ಕರ್ನಾಟಕದ ಖಾರದ ಪುಡಿ. ಇದಿಷ್ಟು ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಳ್ಳಿ. ಒಂದೇ ಒಂದು ರೌಂಡ್ಗೆ ಫುಲ್ ಪುಡಿ ಆಗಿಬಿಡತ್ತೆ. ಈ ರೀತಿ ಒಂದು ಹದವಾಗಿರಲಿ, ಫುಲ್ಲು ನುಣ್ಣಗೆ ರುಬ್ಕೋಬೇಡಿ, ನೀರನ್ನು ಯಾವುದೇ ರೀತಿ ಹಾಕೋಬೇಡಿ. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕೊಳ್ಳಿ ಇದಿಷ್ಟು ಮಿಶ್ರಣವನ್ನು. ಇದಕ್ಕೆ ಸ್ವಲ್ಪ ಹೆಚ್ಚಿರ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಕಪ್ಪಷ್ಟು ಹುಣಸೆ ರಸವನ್ನು ಹಾಕೋಬೇಕು. ಹಾಕ್ಕೊಂಡು ಸ್ವಲ್ಪ ಬೆಲ್ಲ, ನಿಮ್ಮ ಸಿಹಿ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಂಡು ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು, ಹುಳಿ, ಖಾರ, ಬೆಲ್ಲ ಎಲ್ಲ ಮಿಕ್ಸ್ ಆಯಿತು, ಸ್ವೀ ಸಿಹಿ ಎಲ್ಲ ಅಲ್ವಾ. ಸೊ ಗಟ್ಟಿಯಾಗಿ ಇದನ್ನು ಕಲಿಸ್ಕೊಳ್ಳಿ. ಇವಾಗ ಇಲ್ಲಿ ಮಸಾಲೆ ರೆಡಿ ಆಯಿತು ಇದು. ಇವಾಗ ಬದನೆಕಾಯಿ ಈ ಥರ ಫ್ರೈ ಆಗಿದೆ, ಕಲರ್ ಚೇಂಜ್ ಆಗಿದೆ ಅಲ್ವಾ, ಎಳೆದಲ್ವ, ಬೇಗ ಬೇಯ್ಕೊಬಿಡುತ್ತೆ. ಇವಾಗ ಪೀಸ್ ಮಾಡ್ಕೊಂಡಿದ್ದೀರ ಅಲ್ವಾ, ಅದ್ರೊಳಗಡೆ ತುಂಬ್ಕೊಳ್ಳಿ, ಇದನ್ನು ಫಿಲ್ಲಿಂಗ್ ಮಾಡ್ಕೊಳ್ಳಿ. ವೀಡಿಯೋ ಮಾಡ್ಕೊಳ್ಳೋಕ್ಕೆ ಯಾರೂ ಇರಲಿಲ್ಲ, ಒಂದೇ ಕೈಲಿ ಹಿಡ್ಕೊಂಡು ವೀಡಿಯೋ ಮಾಡ್ಕೊಂಡಿದ್ದೆ, ಆದ್ದರಿಂದ ತುಂಬ ಆದಮೇಲೆ ತೋರಿಸ್ತಾ ಇದ್ದೀನಿ. ಏನು ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ, ಬಾಯಲ್ಲಿ ನೀರು ಬರ್ತಿದೆ. ಇನ್ನಿಷ್ಟು ಖಾರ ಮಿಕ್ಕಿದೆ, ಅದನ್ನು ಅದೇ ಪ್ಯಾನಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಇರುತ್ತಲ್ವ, ಅದಕ್ಕೇ ಆ ಖಾರ ಹಾಕಿ, ಜಾಸ್ತಿ ಎಣ್ಣೆ ಬೇಕಿದ್ರೂ ಹಾಕೊಳ್ಳಿ, ನಮಗೇನು ಅವಶ್ಯಕತೆ ಇಲ್ಲ ನನಗೆ ಮೇಯ್ನಾಗಿ. ಅದಕ್ಕೆ ಮೊದಲೇ ತೊಳ್ಕೊಂಡಿರ್ತೀರ ಅಲ್ವಾ ಜಾರಂದು ನೀರನ್ನು ಹಾಕಿ ಇದಿಷ್ಟು ಒಂದು ಸ್ವಲ್ಪ ತೆಳ್ಳಗೆನೆ ಮಿಕ್ಸ್ ಮಾಡ್ಕೊಳ್ಳಿ. ಬೆಂದ ಮೇಲೆ ಗಟ್ಟಿಯಾಗತ್ತೆ, ಕಡಲೆ ಹಿಟ್ಟು ಕಡಲೆಕಾಯಿ ಹಾಕಿರ್ತೀವಲ್ವ. ಸೊ ಇವಾಗ ಬದನೆಕಾಯಿ ಎಲ್ಲ ತುಂಬಿ ಫಿಲ್ಲಿಂಗ್ ಮಾಡಿ ಇಟ್ಕೊಂಡಿರ್ತೀರ ಅಲ್ವ, ಅದೆಲ್ಲನೂ ಇದ್ರೊಳಗಡೆಗೆ ಹಾಕ್ಕೊಂಡು ಒಂದೆರಡು ಕುದಿ ಬರ್ಸ್ಬಿಟ್ರೆ ಸಾಕು, ರೆಡಿ ಆಗತ್ತೆ. ಸೊ ಇದನ್ನು ಶಾರ್ಟ್ ವಿಡಿಯೋ ಆಗಿ ನಿಮ್ಗೆ ಒಂದು ನಿಮಿಷಕ್ಕೆ ತೋರಿಸ್ಬೇಕು ಅಂದ್ಕೊಂಡೆ, ಬಟ್ ಯಾವುದು ಒಂದು ಪಾಟ್ ವೀಡಿಯೋನೂ ನಾನು ಕಟ್ ಮಾಡಬೇಕು ಅಂತ ಇಷ್ಟನೇ ಆಗಲಿಲ್ಲ. ಫುಲ್ ತೋರಿಸೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಲಾಂಗು ಮೂರು ನಿಮಿಷದ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಒಂದು ಸರಿ ನೀವು ಮಾಡಿಕೊಟ್ಬಿಟ್ರೆ ನಿಜವಾಗ್ಲೂ ಬದನೆಕಾಯಿ ಯಾರು ಇಷ್ಟಪಡಲ್ಲ, ಎಲ್ಲರೂ ಇಷ್ಟಪಡ್ತಾರೆ. ಸೊ ನನಗೆ ವಾಂಗಿಬಾತು ಹಾಗೆ ಎಣ್ಗಾಯಿ ಗೊಜ್ಜಿಗೆ ಬದನೆಕಾಯಿ ಹಾಕೋದ್ರಿಂದ ತುಂಬ ಇಷ್ಟ ಆಗತ್ತೆ. ಬೇಗ ಕುದಿ ಬಂದ್ಬಿಡತ್ತೆ, ಎಲ್ಲ ಹುರ್ಕೊಂಡಿರ್ತೀವಲ್ವ, ಹಸಿದೇನೂ ಇಲ್ಲ. ಮೇಲ್ಗಡೆ ಸ್ವಲ್ಪ ಎಳ್ಳು ಹಾಗೆ ಹುಚ್ಚೆಳ್ಳು ಹುರ್ಕೊಂಡಿರ್ತೀವಲ್ವ, ಅದನ್ನು ಪುಡಿನ ಮೇಲ್ಗಡೆ ಉದುರಿಸ್ಬಿಟ್ಟು ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ರೆ ಪರ್ಫೆಕ್ಟಾಗಿ ತುಂಬ ಸಖತ್ತಾಗಿರುವಂತಹ ಬದನೆಕಾಯಿ ಎಣ್ಗಾಯಿ ರೆಡಿ ಆಗುತ್ತೆ. ಈ ಥರ ಚುಚ್ಚು ನೋಡಿ, ಬೆಂದಿದ್ರೆ ಈ ಥರ ಬೇಗ ಇದಾಗ್ಬಿಡತ್ತೆ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೇಗಿತ್ತು ಅಂತ ನೀವು ಒಂದ್ಸರಿ ಟ್ರೈ ಮಾಡಿ ತಿಳಿಸಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.